ಸೊ ನಮಸ್ಕಾರ ಕರ್ನಾಟಕ. ಸೊ ನಾನೇನು ಥೈಲ್ಯಾಂಡ್ಗೋ ಅಥವಾ ಮಯನ್ಮಾರ್ಗೋ ಬಂದ್ಬಿಟ್ಟಿದ್ದೀನಿ ಅನ್ಕೊಂಬಿಟ್ರಾ? ಅಲ್ಲಿಗೆಲ್ಲ ಬಂದಿಲ್ಲ. ನಾನು ಬಂದಿರೋದು ಮುಂಬೈಯಲ್ಲಿರುವಂಥ ಗ್ಲೋಬಲ್ ವಿಪಾಸನಾ ಪಗೋಡಾಗೆ. ಸೊ ಬಟ್ ಇದನ್ನು ನೋಡಿದ್ರೆ ನೀವು ಬೇರೆ ದೇಶದ್ದೇ ಅಂತ ಅನ್ಕೊತೀರಾ, ಯಾಕಂದರೆ ಈ ಆರ್ಕಿಟೆಕ್ಚರು ಮಯನ್ಮಾರ್ದು, ಅದಕ್ಕೋಸ್ಕರ ಇದನ್ನ ಎಲ್ಲರೂ ನೋಡಿದ ತಕ್ಷಣ ಅಂದ್ಕೊಳ್ಳೋದು ಬೇರೆ ದೇಶದ್ದು ಅಂತ. ಬಟ್ ಇದಿರೋದು ಮುಂಬೈಯಲ್ಲಿರುವಂಥ ಒಂದು Gorai ಅನ್ನುವಂಥ ಸಿಟಿಯಲ್ಲಿರುತ್ತೆ. ಇದನ್ನು ಮೆಡಿಟೇಷನ್ ಸೆಂಟರ್ ಅಂತ ಕರೀತಾರೆ. ಸೊ ಈ ಒಂದು ಮೆಡಿಟೇಷನ್ ಸೆಂಟರ್ನ ಒಂದು ಬುದ್ಧಿಸಮ್ದು ಟೆಂ ಟೆಂಪಲ್ ಅಂತಲೇ ಕೂಡ ಕರಿಬೋದು. ಸೊ ಆಮೇಲೆ ಇಲ್ಲಿ ಗೋಪುರ ನೋಡ್ತೀರಲ್ಲ, ಈ ಗೋಪುರ ಬಂದು ಮುನ್ನೂರ ಇಪ್ಪತ್ತೈದು ಅಡಿ ಹೈಟ್ ಇದೆ. ಸೊ ಆ ಮುನ್ನೂರ ಇಪ್ಪತ್ತೈದು ಅಡಿ ಗೋಪುರನೂ ಕೂಡ ಇವರು ಕಲ್ಲಿಂದ ಕಟ್ಟಿರೋದು. ಸೊ ಕಲ್ಲಿಂದ ಕಟ್ಟಿದ್ರು ಕೂಡ ಯಾವುದೇ ರೀತಿ ಒಂದು ಸೆಂಟರ್ ಸಪೋರ್ಟ್ನ ಇಲ್ದೇ ಕಟ್ಟಿರ್ತಾರೆ. ಅದೇ ಈ ಒಂದು ಪಗೋಡ ಟೆಂಪಲ್ನ ವಿಶೇಷ ಅಂತ ಹೇಳ್ಬೋದು. ಈಗ ನಾವು ಹೋಗ್ತಾ ಇರೋದು ಇಲ್ಲಿಗೆ. ನೋಡಿ ಇಲ್ಲಿ ಎಷ್ಟು ದೊಡ್ಡದು ಗಂಟೆ ಇದೆ ಅಂತ. ನಾನು ಈ ಇಷ್ಟಪ್ಪ ಗಂಟೆನ ಇದೆ ಫಸ್ಟ್ ನೋಡ್ತಾ ಇರೋದು. ಫಾರ್ the first time ನಾನು ಇಷ್ಟು ದೊಡ್ಡ ಒಂದು ಬೆಲ್ಲ ನೋಡ್ತಾ ಇರೋದು, ಅದೇ ಇಲ್ಲಿ ಗ್ಲೋಬಲ್ ವಿಪಾಸನಾ ಪಗೋಡದಲ್ಲಿ. ಸೊ ಇದು ನೋಡ್ಬೋದು, ಇದನ್ನ ಹಿಡ್ಕೊಂಡು ಹಿಂಗೆ ಮಾಡಿದ್ರೆ ಸೌಂಡ್ ಬರುತ್ತೆ. ಸೊ ನೋಡಿ, ನಾನು ನೋಡಿರುವಂಥ ಅತಿ ದೊಡ್ಡ ಗಂಟೆ ಇದು. ಇದನ್ನು ಬಾರಿಸಿದ್ರೆ ಸೌಂಡು ಸುಮಾರು ಸರೌಂಡಿಂಗ್ವರೆಗೂ ಕೇಳಿಸುತ್ತಂತೆ. ಈ ಥರ ಸೌಂಡ್, ಈ ಗಂಟೆದು ಸೌಂಡು ಬಾರಿಸಿದಾಗ ಸುಮಾರು ದೂರದವರೆಗೂ ಕೇಳಿಸುತ್ತಂತೆ ಸೌಂಡು. ಚೆನ್ನಾಗಿದೆ ಇದೊಂಥರ. ಈ ಕಡೆ ಗಂಟೆ ಇದೆ, ಆ ಕಡೆ ಒಂದು ಬೇರೆ ಥರದ್ದೊಂದಿದೆ. ಅದು ಬಿಟ್ಟರೆ ಸೆಂಟ್ರಲ್ಲಿ ಜಾಗ ಇದೆ ಮೆಟ್ಲು ಹತ್ಕೊಂಡು ಹೋಗೋಕ್ಕೆ. ಹಾಂ, ಇವಾಗ ನಾವು ಮೈನ್ ಮೆಡಿಟೇಷನ್ ಹಾಲ್ ಕಡೆ ಹೋಗ್ತಿದ್ದೀವಿ. ಬನ್ನಿ ಹೋಗೋಣ. ಇಲ್ಲಿ ಒಂದು ಮೇಲ್ಗಡೆ ಒಂದು ಮ್ಯೂಸಿಯಂ ಬೇರೆ ಇದೆ ಅಂತೆ, ಅದು ಐದು ಗಂಟೆಗೇನೋ ಕ್ಲೋಸ್ ಆಗುತ್ತಂತೆ. ಸೊ ನೋಡೋಣ ಬನ್ನಿ ಅಲ್ಲಿ ಮ್ಯೂಸಿಯಂ ಯಾವ ಥರ ಇದೆ ಅಂತ. ನೋಡಿ, ಇಷ್ಟು ದೂರ ಮೆಟ್ಲು ಹತ್ಕೊಂಡು ಬಂದಮೇಲೆ ನಮಗೆ ಕಾಣಿಸುವಂಥದ್ದು ಈ ಗೋಪುರ. ಈ ಗೋಪುರದ ಹೈಟು ಸುಮಾರು ಮುನ್ನೂರ ಇಪ್ಪತ್ತೈದು ಅಡಿ ಇದೆ ಅಂತೆ. ಮುನ್ನೂರ ಇಪ್ಪತ್ತೈದು ಅಡಿ ಇರುವಂಥ ಈ ಗೋಪುರ ನೈಂಟಿ ಸಿಕ್ಸ್ ಮೀಟರ್ಸ್ ಡಯಾಮೀಟ್ರ್ ಇದೆ. ಅಂದರೆ ಸುತ್ತಳತೆ ಬಂದು ತೊಂಬತ್ತಾರು ಮೀಟ್ರ್ ಇದೆ. ಸೊ ಆ ತೊಂಬತ್ತಾರು ಮೀಟ್ರಲ್ಲಿ ಯಾವುದೇ ರೀತಿಯ ಒಂದು ಸೆಂಟರ್ ಪಿಲ್ಲರ್ ಸಪೋರ್ಟ್ ಇಲ್ಲದೆ ಕಟ್ಟಿರ್ತಾರೆ. ಸೊ ಏನು ರೌಂಡಿಗಿದೆ ಅದು ಮಾತ್ರ ಸಪೋರ್ಟು, ಸೆಂಟ್ರಲ್ಲಿ ಯಾವುದೇ ರೀತಿಯ ಪಿಲ್ಲರ್ ಆಗಲಿ ಏನೂ ಸಪೋರ್ಟ್ ಕೊಟ್ಟಿಲ್ಲ ಇದಕ್ಕೆ. ಅದೇ ಈ ಒಂದು ಪಗೋಡ ಟೆಂಪಲ್ನ ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಸೊ ಎಂಟ್ರಿ ಆಗ್ತಿದ್ದಂಗೆ ನಾವು ಸ್ಟಾರ್ಟಿಂಗು ಎರಡು ಆನೆಗಳು ನಮ್ಮನ್ನ ವೆಲ್ಕ welcome ಮಾಡ್ತವೆ. ಬಿಳಿ ಆನೆಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಐರಾವತ, ಇವೆರಡು ಬಿಳಿ ಆನೆಗಳು ನಮ್ಮನ್ನ welcome ಮಾಡ್ತವೆ. ಏನೇನೋ ಬರೆದಿದ್ದಾರೆ ಹಿಂದಿಯಲ್ಲಿ, ನಮ್ಗೆ ಅರ್ಥ ಆಗೋದಿಲ್ಲ ಅಷ್ಟೇ.
ಇದನ್ನು ಮೇಯ್ನಾಗಿ ಏನಕ್ಕೆ ಯೂಸ್ ಮಾಡ್ತಿದ್ರು ಅಂದರೆ ಮೆಡಿಟೇಷನ್ ಮಾಡೋಕ್ಕೆ. ಇಲ್ಲಿ ಬಂದು ಈ ಜಾಗ ಬಂದು ಮೆಡಿಟೇಷನ್ ಮಾಡೋಕ್ಕೆ ತುಂಬಾ ಫೇಮಸ್ಸು. ಇಲ್ಲಿ ಹತ್ತು ದಿನಗಳ ಒಂದು ಕೋರ್ಸ್ ಕೂಡ ನಡೆಯುತ್ತೆ ಮೆಡಿಟೇಷನ್ ಮಾಡೋದಕ್ಕೆ. ಆ ಒಂದು ಇದಕ್ಕೆ ಈ ಒಂದು ಪಗೋಡ ತುಂಬಾ ಫೇಮಸ್ ಅಂತ ಹೇಳ್ಬೋದು. ಫುಲ್ ಪೀಸಾಗಿದೆ ಅಂದ್ಕೊಳ್ಳಿ. ಎಲ್ಲ ಏನು ಚಿನ್ನದಲ್ಲಿ ಮಾಡಿರೋ ಥರ ಕಾಣಿಸ್ತದೆ. ಚಿನ್ನದ ಬಣ್ಣ ಹೊಡೆದಿರೋದು ಅಷ್ಟೇ ಇದು, ಬಟ್ ನೋಡೋಕೆ ಮಾತ್ರ ಫುಲ್ಲು ಗೋಲ್ಡನ್ ಥರ ಕಾಣಿಸುತ್ತೆ, ಗೋಲ್ಡನ್ ಗೋಲ್ಡನ್ ಥರ. ಸೊ ಭಾರತದಲ್ಲಿರುವಂಥ ಅತಿ ದೊಡ್ಡ ಮೆಡಿಟೇಷನ್ ಸೆಂಟರ್ಗಳಲ್ಲಿ ಇದು ಕೂಡ ಒಂದಾಗಿರುತ್ತೆ. ಯಾವುದು? Global Vipassana Pagoda Mumbai. ಇದಕ್ಕೆ ಬರಬೇಕಂದ್ರೆ ಹೆಂಗಪ್ಪ ಬರಬೇಕು ಅಂದರೆ ಫಸ್ಟು ನೀವು ಬರಬೇಕಾಗಿರೋದು ಬೋರಿವಲಿ ಅನ್ನುವಂಥ ಒಂದು ರೈಲ್ವೆ ಸ್ಟೇಷನ್ಗೆ ಬರಬೇಕಾಗುತ್ತೆ. ಸೊ ಹತ್ರದ ರೈಲ್ವೆ ಸ್ಟೇಷನ್ ಇರೋದು ಅದೇನೆ. ಸೊ ಅಲ್ಲಿಗೆ ಬಂದು ಅಲ್ಲಿಂದ ನೀವು ಆಟೋ ಅಥವಾ ಬಸ್ಸಲ್ಲಿ Gorai ಕಾಡಿ ಅಥವಾ Gorai ಚಟ್ಟಿ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಬಂದರೆ ನಿಮಗೆ ದೋಣಿಗಳು ಸಿಗ್ತವೆ, ಅಂದರೆ ಫೆರಿಗಳು ಸಿಗ್ತವೆ. ಆ ಫೆರಿನ ಹತ್ಕೊಂಡು ನೀವು ಈ ಕಡೆ ಇ ಡಬ್ಲ್ಯೂ ಅಂದರೆ ಎಸ್ ಎಲ್ ವರ್ಡ್ ಜಟ್ಟಿ ಅಂತ ಒಂದು ಪ್ಲೇಸ್ ಇದೆ, ಅವ್ರು ಅಲ್ಲಿವರೆಗೂ ಕರ್ಕೊಂಡು ಬಂದು ಬಿಡ್ತಾರೆ. ಸೊ ಅಲ್ಲಿಂದ ನೀವು ನಡ್ಕೊತ ಆರಾಮ್ಸೆ ಬರ್ಬೋದು ಇಲ್ಲಿಗೆ. ಸೊ ಇಲ್ಲಿ ಯಾವುದೋ ಒಂದು ದೊಡ್ಡದು ಎಂಟ್ರಿ ಗೇಟ್ ನೋಡ್ತಾ ಇದ್ದೀರಲ್ಲ, ಇದು ಎಂಟ್ರಿ ಗೇಟ್ ಇದು. ಇವಾಗ ಯಾವುದು ಇವಾಗ ಓಪನ್ ಇಲ್ಲ ಇದು. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇವರು ಸತ್ಯನಾರಾಯಣ ಗೋಯಂಕ ಮತ್ತು ಶ್ರೀಮತಿ ಎಲೈಚಿ ದೇವಿ ಗೋಯಂಕ ಅಂತ. ಸೊ ಇವರೇ ಇವರೇ ಈ ಒಂದು ಗ್ಲೋಬಲ್ ವಿಪಾಸನಾ ಪಗೋಡನ ಕಟ್ಸಿರುವಂಥದ್ದು. ಸೊ ಇದನ್ನು ಯಾವಾಗ ಕಟ್ಸಿದ್ದು ಅಂದರೆ ಸುಮಾರು ಎರಡು ಸಾವಿರನೇ ಇಸ್ವಿಲಿ ಸ್ಟಾರ್ಟ್ ಮಾಡಿದ್ದು, ಎರಡು ಸಾವಿರನೇ ಇಸ್ವಿಲಿ ಸ್ಟಾರ್ಟ್ ಮಾಡಿ ಎರಡು ಸಾವಿರದ ಎಂಟರವರೆಗೂ ಇದು ಕಂಪ್ಲೀಟ್ ಆಗುತ್ತೆ. ಆಮೇಲೆ ಪಬ್ಲಿಕ್ಗೆ ಓಪನ್ ಆಗೋದು ಇದು ಎರಡು ಸಾವಿರದ ಒಂಬತ್ತರಲ್ಲಿ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಅಶೋಕ ಸ್ತಂಭ. ಇದು ಆಪೋಸಿಟ್ ಟು ಒಂದು ಗ್ಲೋಬಲ್ ವಿಪಸನಾ ಪಗೋಡಗೆ ಕರೆಕ್ಟಾಗಿ ಆಪೋಸಿಟಾಗಿ ಈ ಒಂದು ಅಶೋಕ ಸ್ತಂಭನ ನೀವು ನೋಡ್ಬೋದು. ಸೊ ಇಲ್ಲಿಗೆ ಬರಬೇಕಂದ್ರೆ ನಿಮಗೆ ಪರ್ಫೆಕ್ಟ್ ಟೈಮ್ ಯಾವುದಪ್ಪ ಅಂದರೆ ಈವ್ನಿಂಗ್ ಟೈಮ್, ನಾಲ್ಕು ಗಂಟೆಯಿಂದ ಆರು ಗಂಟೆ ಒಂದು ಒಳ್ಳೆಯ ಸಮಯ ಅಂತ ಹೇಳ್ಬೋದು ಈ ಒಂದು ಪ್ಲೇಸ್ನ ವಿಸಿಟ್ ಮಾಡೋಕ್ಕೆ. ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ಈವ್ನಿಂಗ್ ಟೈಮ್ ನೋಡೋಕ್ಕೆ, ಸನ್ಸೆಟ್ ಗೋಲ್ಡನ್ ಅವರಲ್ಲಿ ನೋಡೋಕ್ಕೆ ಈ ಒಂದು ಪ್ಲೇಸು ತುಂಬಾ ಚೆನ್ನಾಗಿರುತ್ತೆ. ಆ ಒಂದು ಟೈಮ್ಗೆ ಆ ಒಂದು ಟೈಮಲ್ಲಿ ನೀವು ವಿಸಿಟ್ ಮಾಡಿದ್ರೆ ಒಳ್ಳೆ ಟೈಮ್ ಸ್ಪೆಂಡ್ನ ಮಾಡ್ಕೊಂಡು ಹೋಗ್ಬೋದು. ಫೆರಿಯಲ್ಲಿ ಬರೋ ಎಕ್ಸ್ಪೀರಿಯೆನ್ಸ್ ಆಗಿರ್ಬೋದು ಅಥವಾ ಇಲ್ಲಿ ಸಿಗೋ ಎಕ್ಸ್ಪೀರಿಯೆನ್ಸ್ ಆಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾವುದೋ ಮ್ಯೂಸಿಯಮ್ ಇದೆ ಅಂತ ಹೇಳಿದ್ರು, ಮೋಸ್ಟ್ಲಿ ಇದೇ ಇರಬೇಕು. ಈ ಮ್ಯೂಸಿಯಮಲ್ಲಿ ವಿಡಿಯೋ ಎಲ್ಲ ಅಲೋ ಇಲ್ಲ ಒಳಗಡೆ, ಆಮೇಲೆ ಹೋಗೋಣ ಇದಕ್ಕೆ ನೆಕ್ಸ್ಟ್. ಸೊ ಇಲ್ಲಿ ನೋಡ್ಬೋದು ಒಂದು ಬುದ್ಧ ದೇವರ ಒಂದು ಪ್ರತಿಮೆಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮೊದಲನೇ ಆಕಾಶ ದೇವಿ, ಆಕಾಶ ದೇವತಾ, ಈ ಕಡೆ ಒಂದು ಆಕಾಶ ದೇವತಾ ಮತ್ತು ಆಕಾಶ ದೇವಿ ಅಂತ ಹೆಸರನ್ನು ಕೊಟ್ಟಿದ್ದಾರೆ ಇಲ್ಲಿ. ಇದನ್ನು ಕೂಡ ಇಲ್ಲಿ ನೋಡ್ಬೋದು. ಆಮೇಲೆ ಈ ಜಾಗ ಕೂಡ ಅಷ್ಟೇ ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ನೀವಿಲ್ಲೇನು ನೋಡ್ತಾ ಇದ್ದೀರಾ, ನಿಮಗೆಲ್ಲ ಗೊತ್ತಿರೋ ಹಂಗೆ ಇದು ಅಶೋಕ ಚಕ್ರ. ಈ ಚಕ್ರದ ಸ್ಪೆಷಾಲಿಟಿ ಏನಪ್ಪ ಅಂದರೆ ಇದು ತಿರುಗ್ತಾ ಇರುತ್ತೆ ನೋಡಿ, ಅಬ್ಸರ್ವ್ ಮಾಡಿ, ಹಂಗೆ ತಿರುಗ್ತಾ ಇರುತ್ತೆ ಈ ಒಂದು ಚಕ್ರ. ಸೊ ಈ ಒಂದು Global Vipassana Pagoda ಒಂದು It's one of the largest dome built without any pillar support. ಅಂದರೆ ಯಾವುದೇ ಒಂದು ಪಿಲ್ಲರ್ ಸಪೋರ್ಟ್ ಇಲ್ಲದೇ ಕಟ್ಟಿರುವಂಥ ಒಂದು ದೊಡ್ಡದಾದ ಒಂದು ಗುಂಬಜ್ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ ನಿಮ್ಮ ಸಪೋರ್ಟ್ ಅಂತೂ ಬೇಕೇ ಬೇಕು. ಯಾಕಂದರೆ ಸಪೋರ್ಟ್ ಇದ್ರೇ ಮೋಟಿವೇಶನ್ ಬರೋದು ನಮಗೂ ಕೂಡ ವಿಡಿಯೋ ಮಾಡೋಕ್ಕೆ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ Dakota Engineer ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.